ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಒಂದು ದೇಶ ಪ್ರಗತಿ ಆಗ್ತಾ ಇದೆಯಾ ಇಲ್ವಾ, ಪ್ರಗತಿ ಆಗೋದಕ್ಕೆ ಯಾವ್ಯಾವ ರೀತಿಯಾದಂಥ ಮೆಟ್ರಿಕ್ಸ್ಗಳನ್ನು ನೋಡಬೇಕಾಗುತ್ತೆ, ಇದ್ರ ಬಗ್ಗೆ ಎಲ್ಲ ನಾವು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಸಾಧಾರಣವಾಗಿ ಒಂದು ದೇಶ ಪ್ರಗತಿ ಆಗಬೇಕು ಅಂತಂದ್ರೆ ಆ ದೇಶ ಆರ್ಥಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಬೇಕು ಅಂತ ಅರ್ಥ. ಆಮೇಲೆ ಇನ್ನೊಂದೇನು ಅಂದ್ರೆ, ಆ ದೇಶದ ಆದಾಯ, ಒಟ್ಟು ಆದಾಯ ಎಷ್ಟು, ಜಿ ಡಿ ಪಿ ಅಂತ ನಾವೇನು ಹೇಳ್ತೀವೋ ಆ ಜಿ ಡಿ ಪಿ ಪ್ರಮಾಣದಲ್ಲಿ ವ್ಯತ್ಯಯಗಳು ಜಾಸ್ತಿ ಆಗ್ತಾ ಹೋದಂಗೂ ಸಹ ದೇಶ ಆರ್ಥಿಕವಾಗಿ ಸದೃಢವಾಗಿದೆ ಅಥವಾ ಬಲಿಷ್ಠವಾಗ್ತಾ ಇದೆ ಅನ್ನುವಂಥದ್ದು ಒಂದು ಸೂಚ್ಯಾಂಕದ ರೀತಿಯಲ್ಲಿ ಈ ಜಿ ಡಿ ಪಿ ಒಂದು ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ. ಹಾಗಾದ್ರೆ ದೇಶಗಳು ಸಾಲ ಮಾಡಬಹುದಾ? ದೇಶಗಳು ಸಾಲ ಮಾಡಿದ್ರೆ ಅದನ್ನು ಎಲ್ಲೋಗಿ ನೋಡೋದು? ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತ ಅಂದ್ರೆ india ಎಷ್ಟು ಸಾಲ ಮಾಡಿದೆ ಇಲ್ಲಿ ತನಕ, ಅಥವಾ ಮಾಡಿರೋ ಸಾಲದಲ್ಲಿ ಎಷ್ಟು ಬಡ್ಡಿ ಕಟ್ತಾ ಇದೆ, ಈ ರೀತಿ ಹಲವಾರು ಸಂದೇಹಗಳು ನಮಗೆ ಕಾಡುತ್ತೆ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಇಲ್ಲಿ ನೋಡಿ, ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಇಂಡಿಯನ್ debt ಕ್ಲಾಕ್ ಅಂತ ನೀವು ಟೈಪ್ ಮಾಡಿ. ಸೊ ಇಂಡಿಯನ್ debt ಕ್ಲಾಕ್ ಅಂತಂದ್ರೆ ನಮ್ಮ ದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತ ದೇಶದ ಸಾಲವನ್ನು ಕಂಡುಹಿಡಿಯುವಂತಹ ಒಂದು ಜಾಲತಾಣ ಓಪನ್ ಆಗುತ್ತೆ. ಅದು ಕಮೋಡಿಟಿ ಡಾಟ್ ಕಾಮ್ ಅಂತ ಒಂದು ಜಾಲತಾಣದಲ್ಲಿ ಈ ರೀತಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಇದರಲ್ಲಿ ನೀವು ನೋಡ್ತಾ ಹೋದಂಗ್ಲೂ ನಿಮಗೆ ಬೇರೆ ಬೇರೆ ರೀತಿ ನಮ್ಮ ದೇಶದ ಜನಸಂಖ್ಯೆಯ ಪ್ರಮಾಣ ಆಗಿರಲಿ, ನಮ್ಮ ದೇಶದ ಜಿ ಡಿ ಪಿಯ ಪ್ರಮಾಣ ಆಗಿರಲಿ, ಮತ್ತೆ ಸಾಲದ ಒಂದು ಬಡ್ಡಿ ದರ ಆಗಿರಲಿ, ಇದು ಡಾಲರ್ಸ್ನಲ್ಲಿ ಲೆಕ್ಕ ಹಾಕಿರ್ತಾರೆ. ಅದೇ ರೀತಿ ನೀವು ಅದನ್ನ ಹಂಗೆ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಹೋಗ್ತಾ ಹೋದಂಗು, ಡೌನಲ್ಲಿ ಹೋಗ್ತಾ ನೋಡ್ದಂಗು ನಮ್ಮ ದೇಶದ ಸಾಲದ ಒಂದು ಮಾಹಿತಿಯನ್ನ ರೂಪಾಯಿನಲ್ಲಿ ಸಹ ಮೆನ್ಷನ್ ಮಾಡಿರ್ತಾರೆ. ಈ ಒಂದು ಮಾಹಿತಿಯ ಪ್ರಕಾರ ನಮ್ಮ ದೇಶದಲ್ಲಿ ಇರುವಂತಹ ಜನಸಂಖ್ಯೆ ಸುಮಾರು ನೂರ ಮೂವತ್ತೆಂಟು ಕೋಟಿ ಜನಸಂಖ್ಯೆ ಇರೋ ದೇಶ ನಮ್ಮ ಭಾರತ ಆಗಿದೆ. ಸೊ ಈ ನೂರ ಮೂವತ್ತೆಂಟು ಕೋಟಿ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ನಮ್ಮ ಒಂದು ಸಾಲದ ಪ್ರಮಾಣ ಎಷ್ಟಿದೆ ಅಂತಂದ್ರೆ, ಓರ್ವ ವ್ಯಕ್ತಿಗೆ ಅಂದ್ರೆ ಇಂದು ಭಾರತದಲ್ಲಿ ಹುಟ್ಟುವಂತ ಮಗುವಿನ ತಲೆ ಮೇಲೆ ಸುಮಾರು ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ಇದೆ ಅಂತ ಹೇಳಿ. ಇದು ರಿಯಲ್ ಟೈಮ್ ಡೇಟಾ, ಅಪ್ಡೇಟ್ ಆಗ್ತಾನೆ ಇರುತ್ತೆ, ದೈನಂದಿಕವಾಗಿ ಈ ಒಂದು ಡೇಟಾ ಚೇಂಜ್ ಆಗುತ್ತೆ, ಅಪ್ಡೇಟ್ ಆಗ್ತಾ ಇರುತ್ತೆ ಅನ್ನುವಂಥ ಒಂದು ವಿಷಯ. ಹಾಗೆ ಒಂದು ಸೆಕೆಂಡ್ಗೆ ಸುಮಾರು ಮೂರು ಲಕ್ಷದಷ್ಟು ಬಡ್ಡಿಯನ್ನ ನಮ್ಮ ದೇಶ ಭರಿಸ್ತಾ ಇದೆ ಸಾಲದ ಮೂಲಕ, ಸಾಲದ ಬಡ್ಡಿ. ಈ ಸಾಲ ಯಾಕೆ ಮಾಡುತ್ತೆ ದೇಶ? ಅಂತಾರಾಷ್ಟ್ರೀಯ ಬ್ಯಾಂಕಿನ ಮೂಲಕ, ವಿಶ್ವ ಬ್ಯಾಂಕಿನ ಮೂಲಕ ಹಲವಾರು ರೀತಿಯಾದಂತಹ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಮತ್ತು ಹಲವಾರು ರೀತಿಯಾದಂತಹ ಕೃಷಿಗೆ ಸಂಬಂಧಪಟ್ಟಂಥ ವಿಷಯವಾಗಿರಲಿ, ಕೈಗಾರಿಕೆಗೆ ಸಂಬಂಧಪಟ್ಟಂಥ ವಿಷಯವಾಗಿರಲಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿರಲಿ, ಮತ್ತೆ ಇತರೆ ಕಾರ್ಯಗಳಿಗೆ, ಡೆವಲಪ್ಮೆಂಟಲ್ ವರ್ಕ್ಗಳಿಗೆ, ಅಭಿವೃದ್ಧಿ ಕಾರ್ಯಗಳಿಗೆ ಸಾಲವನ್ನ ನಮ್ಮ ದೇಶ ಪಡ್ಕೊಳ್ಳುತ್ತೆ. ಅದರ ಒಂದು ಮಾಹಿತಿನ ನೀವು ಈ ಒಂದು ವೆಬ್ಸೈಟಲ್ಲಿ ನೋಡ್ಬೋದು. ಮುಖ್ಯವಾಗಿ ಕೋವಿಡಿನ ನಂತರ ಎಷ್ಟರ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಾಲ ನಮ್ಮ ದೇಶ ಮಾಡಿದೆ ಅನ್ನೋದನ್ನ ಇದರಲ್ಲಿ ನೀವು ಸರಳವಾಗಿ ತಿಳ್ಕೊಬಹುದು. ಇದೇ ರೀತಿ ವರ್ಲ್ಡ್ debt ಕ್ಲಾಕ್ ಇದೆ, ಅದರಲ್ಲಿ ಅನ್ಯ ರಾಷ್ಟ್ರಗಳ ಸಾಲದ ಒಂದು ಮಾಹಿತಿನ ಸಹ ನೀವು ರಿಯಲ್ ಟೈಮಲ್ಲಿ ಪಡ್ಕೊಬೋದು. ಅದರ ಮೂಲಕ ಬೇರೆ ಬೇರೆ ದೇಶಗಳು ಎಷ್ಟೆಷ್ಟು ಸಾಲ ಮಾಡಿದೆ ಅನ್ನೋದನ್ನ ನೀವು ರಿಯಲ್ ಟೈಮಲ್ಲಿ, ಅಂದರೆ ಪ್ರತಿ ಕ್ಷಣಕ್ಕೂ ಅದರಲ್ಲಿ ಬೆಲೆ ಏನಿದೆ ಬದಲಾವಣೆ ಆಗ್ತಾ ಇರುತ್ತೆ, ಅದನ್ನು ನೀವು ನೋಡ್ಬೋದು ವರ್ಲ್ಡ್ debt ಕ್ಲಾಕ್ ಮೂಲಕ ಅಂತ ಹೇಳಿ. ಆ ವರ್ಲ್ಡ್ debt ಕ್ಲಾಕಿನ ಒಂದು ವಿಡಿಯೋ ಏನಿದೆ, ಅಂದರೆ ಆ ಕ್ಲಿಪ್ಪಿಂಗ್ಸ್ ಏನಿದೆ ಅದನ್ನು ನಾನು ಇದರಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಈ ಥರ ವೆಬ್ಸೈಟ್ ಇದೆ, ಅದರಲ್ಲಿ ಹೋದರೆ ನಿಮಗೆ ಈ ವರ್ಲ್ಡ್ debt ಕ್ಲಾಕ್ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ಇಲ್ಲಿ ನೋಡಿ, ಬೇರೆ ಬೇರೆ ದೇಶದಲ್ಲೇ ಇದೆ ನೋಡಿ, usa ಎಷ್ಟು ಮಾಡಿದೆ, china ಎಷ್ಟು ಮಾಡಿದೆ, ನಮ್ಮ ಇಂಡಿಯಾದ ಎಷ್ಟಿದೆ, ಎಲ್ಲ ಮಾಹಿತಿನೂ ನಿಮಗೆ ಇಲ್ಲಿ ರಿಯಲ್ ಟೈಮಲ್ಲಿ ಅಪ್ಡೇಟ್ ಆಗುತ್ತೆ ಈ ವರ್ಲ್ಡ್ debt ಕ್ಲಾಕ್ ಅನ್ನೋಂಥ ಒಂದು ಜಾಲತಾಣದಲ್ಲಿ. ಇದರ ಮೂಲಕ ನಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ಎಲ್ಲ ದೇಶಗಳು ಸಹ ಸಾಲ ಮಾಡುತ್ತೆ. ಸಾಲ ಮಾಡೋದ್ರ ಮೂಲಕ ತಮ್ಮ ಒಂದು ಆರ್ಥಿಕ ಅಭಿವೃದ್ಧಿಯಲ್ಲಿ ಅಥವಾ ಆ ಹಣವನ್ನು ತೊಡಗಿಸ್ಕೊಳ್ಳೋದಕ್ಕೆ ಮುಂದಾಗುತ್ತೆ. ಆರ್ಥಿಕ ಅಭಿವೃದ್ಧಿಯಲ್ಲಿ ಆ ದೇಶ ತೊಡಗಿಸ್ಕೊಳ್ತಾ ಇಲ್ವೋ ಅನ್ನೋದು ಕೆಲವು ಬಾರಿ ನಾವು ಯೋಚನೆ ಮಾಡಲೇಬೇಕೇನೋ ಅನ್ಸುತ್ತೆ ಕೆಲವೊಂದ್ಸಲ ಯೋಚನೆ ಮಾಡೋದು. ಯಾಕೆಂದ್ರೆ ಈ ಹಣವನ್ನ ಗಳಿಸೋರು ಪಡ್ಕೊಳ್ಳೋರು ರಾಜಕಾರಣಿಗಳಾಗಿರ್ತಾರೆ. ರಾಜಕಾರಣಿಗಳು ಎಷ್ಟು ಯೋಗ್ಯರಾಗಿರ್ತಾರೆ, ಎಷ್ಟು ಪ್ರಾಮಾಣಿಕರಾಗಿರ್ತಾರೆ, ಎಷ್ಟು ಪಾರದರ್ಶಕರಾಗಿರ್ತಾರೆ ಅನ್ನೋದನ್ನ ಆ ದೇಶದ ಜನತೆ ತೀರ್ಮಾನ ಮಾಡುತ್ತೆ ಅನ್ನುವಂಥ ಒಂದು ವಿಷಯ. ಭ್ರಷ್ಟನಾದಂಥ ರಾಜಕಾರಣಿ ಇದ್ರೆ ಈ ದುಡ್ಡಲ್ಲಿ ಎಷ್ಟೋ ಪಾಲನ್ನ ತನ್ನ ಒಂದು ಕ ತನ್ನ ಒಂದು ಇದಕ್ಕೆ ವೈಯಕ್ತಿಕ ಖರ್ಚಿಗೆ ಪಡ್ಕೊಂಡು ಹೋಗ್ತಾನೆ, ತಗೊಂಡು ಹೋಗ್ತಾನೆ. ಅಥವಾ ಸಮಾಜಕ್ಕೆ, ದೇಶಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅನ್ನೋನು ಈ ಹಣನ ತಗೊಂಡು ಜನರಿಗೂ ಜನರಿಗಾಗಿ ಜನರಿಗೋಸ್ಕರ ಸೇವೆನ ಮಾಡ್ತಾನೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ನಿಟ್ಟಿನಲ್ಲಿ ಮಾಡ್ಕೊತ ಹೋಗ್ಬೋದು. ಮತ್ತೆ ಇತರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸೈದ್ಧಾಂತಿಕ ಭಿನ್ನತೆ ಇರುವಂಥ ರಾಜ್ಯಗಳಲ್ಲಿ, ದೇಶಗಳಲ್ಲಿ ಏನಾಗುತ್ತೆ ಅಂದರೆ, ಈ ದೇಶಗಳು ಪ್ರತ್ಯೇಕವಾದಂಥ ಒಂದು ನಿಲುವುಗಳನ್ನು ತಗೊಳ್ತವೆ ಈ ಹಣದ ಮೂಲಕ. ಅದರಲ್ಲಿ ಯುದ್ಧಕ್ಕೆ ಬಳಸ್ಬೋದು, ಭ್ರಷ್ಟಾಚಾರಕ್ಕೆ ಬಳಸ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ತೊಡಗಿಸ್ಕೊಂಡಿರುತ್ತೆ ಅನ್ನೋಂಥ ಒಂದು ವಿಚಾರ. ಈ ಮಾಹಿತಿ ನಿಮಗೆ ಇಡಿಸಿದ್ರೆ ಲೈಕ್ ಮಾಡಿ, ತಪ್ಪದೇ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತಂದರೆ ಲೈಕ್ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದಲ್ಲಿ ಭೇಟಿ ಮಾಡ್ತೀನಿ ಇದರೊಂದಿಗೆ ಇದರೊಂದಿಗೆ ಮತ್ತೆ ಈ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro ಅವರಲ್ಲಿ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅಂತ ಹೇಳಿ ನಮ್ಮ ಯೂಟ್ಯೂಬ್ ಅಲ್ಗಾರಿದಮ್ ಹೇಳ್ತಾ ಇದೆ. ಸೊ ಎಲ್ಲರೂ ಸಹ ಈ ಒಂದು ವಿಡಿಯೋಸ್ನ ನೋಡಿ ಬೆಂಬಲ ಮಾಡಿ, ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.